Shettar ಈಗ BJP ಗೆ ಹೋಗಿದ್ದಾರೆ, ಅಲ್ಲಿರ್ತಾರೆ ಅನ್ನೋದು ಯಾವ ಗ್ಯಾರಂಟಿ? ತುಮಕೂರಿನಲ್ಲಿ ಸಹಕಾರ ಸಚಿವ KN Rajanna ಕೊಟ್ಟಿರುವಂತ ಹೇಳಿಕೆ ಇದು. ಅಂದ್ರೆ ಅವರು ಅವರು ವಿಶ್ವಾಸಕ್ಕೆ ಅರ್ಹ ಅಲ್ಲ ಅನ್ನೋ ರೀತಿಯಾಗಿ ರಾಜಣ್ಣ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ತತ್ವ ಸಿದ್ಧಾಂತವನ್ನ ಪಾಲಿಸದೆ ಸ್ವಾರ್ಥಕ್ಕಾಗಿ ಪಕ್ಷವನ್ನ ಬದಲಾವಣೆ ಮಾಡಿದ್ದಾರೆ. ವೈಯಕ್ತಿಕ ಹಿತಕ್ಕಾಗಿ ಪಕ್ಷಾಂತರ ಮಾಡೋದಂಥದ್ದು ಇದೆಯಲ್ಲ, ಇದೆಲ್ಲ ಒಪ್ಪುವ ಕ್ರಮ ಅಲ್ಲ. Congress ನಿಂದಲೂ ಕೂಡ Jagadish Shettar ಅವರಿಗೆ ಗೌರವವನ್ನು ನಾವು ನೀಡಲಾಗಿತ್ತು. ಯಾವುದೋ ಒತ್ತಡದಿಂದ ಹೀಗೆ ಆಗಿರಬಹುದೇನೋ ಅದು ನಂಗೆ ಗೊತ್ತಿಲ್ಲ. ಆದ್ರೆ ಆದರೆ BJP ಸೇರ್ಪಡೆಯಿಂದಾಗಿ ಅವರ ಗೌರವ ಕಡಿಮೆ ಆಗಿದೆ ಅಂತ Jagadish Shettar ನಡೆಗೆ ಸಚಿವ ರಾಜಣ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
Jagadish Shettar ಅವರ ನಡೆ ಗಮನಿಸಿದಾಗ ಈ ಒಂದು ನ್ಯೂಟನ್ನ ಏನು ಸಿದ್ಧಾಂತ ಲಾ ಏನಿದೆ, ನ್ಯೂಟನ್ಸ್ ಲಾ, ಇದು ಅವರಿಗೆ ಅನ್ವಯ ಆಗ್ತದೆ ಅಂತೇಳಿ ನನಗನ್ಸುತ್ತೆ. ಒಬ್ಬ Jagadish Shettar ಸಂಭಾವಿತ ವ್ಯಕ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ. ಅವರನ್ನ ಅವಮಾನ ಮಾಡಿ ಅವರನ್ನ ಅವರ ಪಕ್ಷದಿಂದ ಹೊರ ದೂಡಿದಂಥವರೇ ಇವತ್ತು ಅವರನ್ನ ಹೋಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಳ್ತಕ್ಕಂಥದ್ದು ಇದು ಅವ್ರ ಪಕ್ಷಕ್ಕೆ ಲಾಭ. ಆದರೆ Jagadish Shettar ನ್ನ ಯಾರು ನಂಬೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಈಗ ಅವರಲ್ಲೇ ಕಾಯಮಾಗಿರ್ತಾರೆ ಅಂತ ಯಾವ ಗ್ಯಾರಂಟಿ? ಇಂಥ ಒಬ್ಬ ಗೌರವಾನ್ವಿತ ವ್ಯಕ್ತಿ ಯಾವುದೇ ತತ್ವ ಸಿದ್ಧಾಂತಕ್ಕೆ ಅವರು ಒಳಪಡದೆ ವೈಯಕ್ತಿಕ ಅನಿಸಿಕೆಗಳಿಗೆ ಒಳಪಟ್ಟು ಪಕ್ಷಾಂತರ ಮಾಡ್ತಕ್ಕಂಥದ್ದು ಇದನ್ನು ಯಾರು ಒಪ್ತಕ್ಕಂಥ ಕ್ರಮ ಅಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಯಾವುದೋ ಒತ್ತಡಕ್ಕೋ ಏನೋ ಅವರು ಈ ರೀತಿ ಬದಲಾವಣೆ ಮಾಡಿದ್ರಿಂದ ಅವರಿಗೆ ಗೌರವ ಕಡಿಮೆ ಆಯಿತು. ತರಾತುರಿನಲ್ಲಿ ಆಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಏನೋ ಹಿಂದೆ ಕೆಲವು ನಡವಳಿಕೆಗಳು ನಡೆದಿರ್ತವೆ, ಅದು ಯಾರಿಗೂ ಗೊತ್ತಿರೋದಿಲ್ಲ. ಅವ್ರು ಸೇರಿದ್ದಾರೆ, ಆದ್ದರಿಂದ ಅವ್ರಿಗೆ ಗೌರವ ಕಡಿಮೆ ಆಯಿತು ಅಂತ ನನ್ನ ಇದು. ಶೆಟ್ಟರ್ ಹೋದರು, ಶೆಟ್ಟರ್ಗೆ ಆಗದೆ ಇರೋರು ಊರಲ್ಲಿ ಏನು ಮಾಡ್ತಾರೆ, ಇಲ್ಲಿ ಬರ್ತಾರೆ. ಶೆಟ್ಟರು ಇಲ್ಲಿದ್ದಾಗ ಅವ್ರಿಗಾಗದೇ ಇದ್ದವರು ಅಲ್ಲಿಗೋಗಿರ್ತಾರೆ.